ರೈತ ಬೆಳೀತಕ್ಕಂಥ ಎಲ್ಲ ಧಾನ್ಯಗಳನ್ನು ಕಡ್ಲಿ, ಜೋಳ, ಉದ್ದು, ಹೆಸರು, ನವಣಿ, ಬರಗು, ಕುಸುಬಿ ಎಲ್ಲಗಳನ್ನು ಬೆಂಬಲ ಬೆಲೆ ಅಂತ ಖರೀದಿ ಮಾಡಬೇಕು.
ಲೇಬರ್ ಕೋಡ್ ಒಂದು ವೇಳೆ ಬಂದರೆ ಇವತ್ತು ಕಾರ್ಮಿಕರಿಗೆ ಇರ್ತಕ್ಕಂಥ ಎಲ್ಲ ಹಕ್ಕುಗಳು ಹರಣ ಆಗುತ್ತೆ. ಯೂನಿಯನ್ ಮಾಡ್ಕೊಳಕ್ ಒಂದು ಕಾಯ್ದೆ, ಕನಿಷ್ಠ ವೇತನಕ್ಕೆ ಮತ್ತೊಂದು ಕಾಯ್ದೆ. ಇವತ್ತು ಮಿನಿಮಮ್ ವೇಜ್ ಅನ್ನೋದಿರಲ್ಲ, 8 ತಾಸು ದುಡಿಮೆ ಅನ್ನೋದಿರಲ್ಲ.
ರೈಲ್ವೆ ಖಾಸಗೀಕರಣ, ದವಾಖಾನೆ ಖಾಸಗೀಕರಣ, ಪ್ರತಿಯೊಂದು ಖಾಸಗೀಕರಣ ಮಾಡ್ಲತ್ತಾರ. ಈ ನಮ್ಮ ಮಕ್ಕಳು ಅಂದ್ರೆ ಕಲ್ತನ ಮಕ್ಕಳು ಅನ್ಬೇಕಾದ್ರೆ ಕೂಲಿಗೆ ಹೋಗ್ಲಕ್ಕೂ ಬರಲ್ಲ, ಸಾಲಿ ಮಾಡ್ಲಕ್ಕೂ ಬರಲ್ಲ. ಪ್ರೈಮರಿ ಸಾಲಿಗೆ ಹೋದ್ರೆ ಅನ್ಬೇಕಾ 5,000 ಕೊಟ್ಟು ನಮ್ಮ ಮಕ್ಕಳಿಗೆ ಅನ್ಬೇಕಾದ್ರೆ ಹೊಟ್ಟೆ ಕೊಡ್ಲತ್ತಾರ. ಎಲ್ಲ ಪೋಸ್ಟ್ ಅನ್ಬೇಕಾದ್ರೆ ಹಂಗೆ ಗದೆ ಹಿಡ್ಕೊಂಡು ಕುಂತಾರ.
ನಾವ್ ಏನ್ ಮಾಡಿ ಬದುಕ್ಬೇಕು? ಈ 4,000ದಾಗ ಏನಾಯ್ತು ಸರ್? ಹಾಸ್ಪಿಟಲ್ ಹೋಗ್ಬೇಕಂದ್ರ ಒಂದ್ 1,000 ರೂಪಾಯಿ ಹತ್ಲತ್ತಾರಲ್ಲ ಸರ್. ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕಂದ್ರೂ ರೊಕ್ಕ, ಪ್ರೈವೇಟ್ ಹೋಗ್ಬೇಕಂದ್ರೂ ರೊಕ್ಕ ಹತ್ತತ್ತಾರ ಸರ್.
ಸಾರ್ವತ್ರಿಕ ಮುಷ್ಕರ ಜಾಗತೀಕರಣ ಬಂದ ನಂತರ ಇದು 20ನೇ ಸಾರ್ವತ್ರಿಕ ಮುಷ್ಕರ. ಹೋದ 9ನೇ ಜುಲೈ 2025 ಆಲ್ ಇಂಡಿಯಾ ಸಾರ್ವತ್ರಿಕ ಮುಷ್ಕರ ಮಾಡಿದ್ರೆ 20 ಕರೋಡ್ ಜನ ಭಾಗವಹಿಸಿದ್ರು. ಇವತ್ತು ರಿಪೋರ್ಟ್ ಏನದ, 30 ಕೋಟಿವರೆಗೆ ಕಾರ್ಮಿಕರು, ರೈತರೆಲ್ಲ ಭಾಗವಹಿಸಿದ್ದಾರೆ. ಅವಂದು ಇಲ್ಲಿ ಬಂದ ನಂತರ ನಮ್ಮ ನರೇಂದ್ರ ಮೋದಿಯವರು 0% ಟ್ಯಾಕ್ಸ್ ಹಾಕ್ಲತ್ತಾರೆ. ಹೀಗಾಗಿ ನಮ್ಮ ರೈತರ ಜೀವನ ಪೂರ್ಣ ಹೋಗ್ಬಿಡ್ತದೆ. ಕ್ರಿಸೈಸ್ ಆಯ್ತು, ಆರ್ಥಿಕ ಕ್ರಿಸೈಸ್ ಈಗಾಗಲೇ ಆಗಿದೆ. ಎಷ್ಟೋ ರೈತರು ಆತ್ಮಹತ್ಯೆ ಮಾಡ್ಕೊಡ್ತಾರೆ. ಮತ್ತು ಈ ರೀತಿ ವ್ಯಾಪಾರ ಓಪನ್ ಮಾಡ್ಕೊಂಡು ಮತ್ತಷ್ಟು ನುಕ್ಸಾನ್ ಆಗ್ತದೆ. ಅದ್ರ ಜೊತೆಗೆ ಮಲ್ಟಿನ್ಯಾಷನಲ್ ಕಂಪ್ನಿಗಳು, ಈ ಕಾರ್ಗಿಲ್ ಅಂತ ಕಂಪ್ನಿ, ಅವ್ರು ತಯಾರು ಮಾಡಿದಂಥ ಬೀಜನೇ ನಾವು ರೈತರು ತಗೋಬೇಕು, ಉಳ್ಕಿದವ್ರು ತಗೋಬಾರ್ದು ಅಂತ ನಿಯಮ ಮಾಡ್ತಾ ಇದ್ದಾರೆ. ಅದಕ್ಕೆ ವಿರೋಧ ಮಾಡ್ತೇವೆ. ಎಲೆಕ್ಟ್ರಿಸಿಟಿ ಆಕ್ಟ್ ಏನದ, ಎಲೆಕ್ಟ್ರಿಸಿಟಿ ಆಕ್ಟ್ ಕೂಡ ಕಂಪ್ಲೀಟ್ ಖಾಸಗೀಕರಣ ಮಾಡ್ಬೇಕಂತ ಹೇಳ್ತಾರೆ, ಅದಕ್ಕೂ ವಿರೋಧ ಮಾಡ್ತಿದ್ದೆವು. ಸಾವಿರಾರು ಜನ ಬಗರ್ ಹುಕುಮ್ದು ಭೂಮಿ ಹೊಡೆದಾರ, ಅವ್ರಿಗೆ ಭೂಮಿ ಕೂಡ ಹೋರಾಟ ಮಾಡ್ತಾ ಇದ್ದೆವು. ಅದ್ರ ಜೊತೆಗೆ ಸ್ಕೀಮ್ ವರ್ಕರ್ಸ್, ಆಶಾ ಕಾರ್ಯಕರ್ತರಾಗಲಿ, ಬಿಸಿಯೂರ್ದವರಾಗಲಿ ಅಥವಾ ಅಂಗನವಾಡಿದವರಾಗಲಿ ಸುಮಾರು ವರ್ಷ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ BLO ಅಂತ ಏನು ಅಪಾಯಿಂಟ್ ಮಾಡತ್ತಾರ, BLO appoint ಮಾಡಬಾರ್ದು ಅಂತ ನಮ್ಮ ಮೇಜರ್ ಡಿಮಾಂಡ್. ಯಾಕಂದ್ರೆ ಅವ್ರು ಕ್ವಾಲಿಫೈಡ್ ಇಲ್ಲ, BA ಇದ್ದಂಥವ್ರು ಇನ್ನೂ ಅದು ಸುಧಾರಿಸೋದಿಲ್ಲ. ಆಫೀಸರ್ಸ್ ತಪ್ಪು ನಿರ್ದೇಶನ ಕೊಡ್ಲತ್ತಾರ, 60 ವಯಸ್ಸು ಆದದ್ದು ಹೆಸರು ತೆಗೀರಿ ಅಂತೇಳಿ, ಅದರಲ್ಲಿ ನುಕ್ಸಾನ್ ಆಯ್ತದ. ಮತ್ತೆ ಯಾರು ಮೈಗ್ರೇಟ್ ಹೋಗಿದ್ದಾರ ಅಂಥವ್ರ ಹೆಸರು ಹೋಯ್ತದ, ಡಿಸ್ಪ್ಲೇಸ್ ಆದ್ರೆ ಹೆಸರು ಹೋಗ್ತದ. ಹೀಗಾಗಿ ಭಾಳಷ್ಟು ಕಾರ್ಮಿಕರು ಮತ್ತು ಮೈನಾರಿಟಿ ಜನರ ಹೆಸರು ತೆಗೆಯಂತ ಪ್ರಯತ್ನ ಮಾಡ್ತಾರೆ. ಇದಕ್ಕೆ ನಾವು SIR ವಿರೋಧ ಮಾಡ್ತಾ ಇದ್ದೇವೆ ಅಂತ ಇವತ್ತು ಹೋರಾಟದ ಮುಖ್ಯ ಅಂಶಗಳು. ನಾನು ಬಾಬುರಾವ್.
ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟ ವತಿಯಿಂದ, ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ಬೃಹತ್ ಹೋರಾಟವನ್ನು ಕೈಗೊಂಡಿವಿ. ಇವತ್ತು ರೈತರಿಗೆ ಸರ್ಕಾರ ನಿಗದಿಪಡಿಸಿದಂತ ಬೆಲೆ ಕೊಡಲು ಕೆಲವೊಂದು ಕಾರ್ಖಾನೆಗಳು ತಾರತಮ್ಯ ಮಾಡ್ತಾ ಇವೆ. ಮಾಡು ಇಲ್ಲ ಮಡಿ ಅನ್ನುವಂತ ಪರಿಸ್ಥಿತಿ ರೈತರಿಗೆ ಬಂದಿದೆ. ಇವತ್ತು ಅವರು 3000 ಕೊಡ್ತೀನಿ ಅಂತ ಓಪನ್ ಆಗಿ ಹೇಳ್ಯಾರ. ಆದ್ರೆ ನಮ್ಮ ಉಳಿದ ಕಾರ್ಖಾನೆಗಳು 2900 ಕೊಡ್ಲಿಕ್ಕೆ ಹಿಂದೇಟ್ ಹಾಕ್ತಾ ಇದೆ, 2800 ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಷಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಸಕ್ಕರೆ ಮಂತ್ರಿ ಮತ್ತು ಜಿಲ್ಲಾಧಿಕಾರಿಗಳು ಆ ಕಾರ್ಖಾನೆಗಳ ಮೇಲೆ ತಕ್ಷಣ ಕ್ರಮವನ್ನು ಕೈಗೊಂಡು ಪೇಮೆಂಟ್ ಮಾಡಿಸ್ತಕ್ಕಂಥದ್ದು ಕೆಲಸ ಜಿಲ್ಲಾಡಳಿತ ಮಾಡಬೇಕು.
ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಜಿಲ್ಲೆಯಾದ್ಯಂತ ಎಲ್ಲ ಟ್ರ್ಯಾಕ್ಟರ್ ಜೊತೆ ರೈತರು ಬೈಲ್ಬಂಡಿ ಜೊತೆ ಪ್ರತಿಭಟನೆಯನ್ನು ಮಾಡ್ತೀವಿ. ಈ ಕೂಡಲೇ ಜಿಲ್ಲಾಡಳಿತ ಸರ್ಕಾರ ಎಚ್ಚರ ವಹಿಸಬೇಕು ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈ ಕಡೆ ಗಮನ ಹರಿಸಿ ನಮ್ಮ ಏನು ಬೇಡಿಕೆ ಇವೆ ಅದನ್ನು ಮನ್ನಣೆ ಮಾಡಬೇಕು. ಇಲ್ಲದಿದ್ದರೆ ಇಲ್ಲಿ ಇನ್ನೂ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಒಂದು ಹೋರಾಟವನ್ನು ಮಾಡಬೇಕಾಗ್ತದೆ. ಅದಕ್ಕೆ ಸರ್ಕಾರ ಹೊಣೆ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮಲ್ಲಿಕಾರ್ಜುನ ಸ್ವಾಮಿ, ರೈತ ಸಂಘ Bidar ಜಿಲ್ಲಾ ಅಧ್ಯಕ್ಷ, ಸಂಯುಕ್ತ ಕಿಸಾನ್ ಮೋರ್ಚಾ ಸಂಚಾಲಕ.
ಎಲ್ಲ ಜನಾಂಗದವರಿಗೆ ಅನ್ನವನ್ನು ಹಾಕಿ ಕೊನೆಗೆ ಸುಸೈಡ್ ಮಾಡಿ ಫಾಸಿಕೊಂಡು ಸಾಯ್ತಾ ಇದ್ದಾರ. ಆ ಕಾರಣಕ್ಕಾಗಿ ನಮ್ಮ ದೇಶದ ಹಣವನ್ನ ಹೊರದೇಶಕ್ಕೆ ನೀರವ್ ಮೋದಿ ಅಂತವರು, ವಿಜಯ್ ಮಲ್ಯ ಅಂತವ್ರು ಸಾವಿರಾರು ಕೋಟಿ ರೂಪಾಯಿ ಏನನ್ನ ದೇಶದ ಹಣ ಒಯ್ದು ದೊಚ್ಕೊಂಡು ಹೋಗಿ ಅಲ್ಲಿ ಆರಾಮಾಗಿ ಜೀವನ ಮಾಡ್ತಾ ಇದ್ದಾರ. ಅಂಥವ್ರಿಗೆ ಯಾವ ಕಾನೂನು ನಮ್ಮ ದೇಶದಲ್ಲಿ ಮಾಡ್ತಾ ಇಲ್ಲ. ಆದ್ರೆ ಕೇವಲ 50,000 ಲಾಖ ರೂಪಾಯಿ ಖರ್ಚು ಮಾಡ್ತಕ್ಕಂಥ ಸಾಲಗಾರರಿಗೆ, ರೈತರಿಗೆ ಮನೆಗೆ ನೋಟಿಸ್ ಬರ್ತಾ ಇದ್ದಾವ. ಆ ಕಾರಣಕ್ಕಾಗಿ ದಯಮಾಡಿ ನಮ್ಮ ಭಾರತ ದೇಶದಲ್ಲಿ ಇಲ್ಲಿವರೆಗೆ 3,00,650 ಜನ ಇವತ್ತು ಸೂಸೈಡ್ ಮಾಡ್ಕೊಂಡು ಸರಿ ರೈತರು ಹೋಗ್ಯಾರ. ಆ ಕಾರಣಕ್ಕಾಗಿ ರೈತರು ಸಂಪೂರ್ಣ ಸಾಲವನ್ನ ರಾಷ್ಟ್ರೀಕೃತ ಬ್ಯಾಂಕಿನಾಗಲಿ ಸಹಕಾರ ಬ್ಯಾಂಕಿನ ಸಾಲ ಮನ್ನಾ ಮಾಡಬೇಕು. ಅದಲ್ಲದೆ ರೈತ ವಿರೋಧಿ 3 ಕಾಯ್ದೆಗಳನ್ನು ಸರ್ಕಾರ ತಂದಿತ್ತು, ಕೇಂದ್ರ ಸರ್ಕಾರದ ವಾಪಸ್ ಆಗಿತ್ತು, ಆದ್ರೆ ಇಲ್ಲಿವರೆಗೆ ನಮ್ಮಲ್ಲಿ ಆಗಿಲ್ಲ. ಮತ್ತೊಂದು ಮಾತು ವಿಷಯ ಮುಖ್ಯವಾಗಿದ್ದು ಏನಂದ್ರೆ, ರೈತ ಬೆಳೀತಕ್ಕಂಥ ಎಲ್ಲಾ ಧಾನ್ಯಗಳನ್ನ ಕಡ್ಲಿ, ಜೋಳ, ಉದ್ದು, ಹೆಸರು, ನವಣಿ, ಬರಗು, ಕುಸುಬಿ ಎಲ್ಲಗಳನ್ನು ಬೆಂಬಲ ಬೆಲೆ ಅಂತ ಖರೀದಿ ಮಾಡಬೇಕು. ಮತ್ತು ಖರೀದಿ ಕೇಂದ್ರದ ದರದ ಪೇಟೆಂಟ್ ಮಾಡಿ ದರವನ್ನು ಕಾನೂನಿನ ರೀತಿಯಲ್ಲಿ ತಾರೀಕು ತರಬೇಕಂತ ಹೇಳಿ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಸರ್ಕಾರದವರು ಆದಷ್ಟು ಲಘು ನಮ್ಮ ಈ ಬೇಡಿಕೆಗಳನ್ನು ಈಡೇರಿಸದಿದ್ರೆ ಇಡೀ ಉಗ್ರ ಹೋರಾಟವನ್ನು ಮಾಡಿ ಜಿಲ್ಲೆಯಾದ್ಯಂತ ಮುಖ್ಯ ರಸ್ತೆಗಳನ್ನ, ರಾಷ್ಟ್ರೀಯ ಹೆದ್ದಾರಿಗಳನ್ನ ಟ್ರಾಕ್ಟರ್ಗಳನ್ನು ಬಂದು ಹಚ್ಚಿ ನಾವು ಬಂದ್ ಮಾಡಿ ಹೋರಾಟ ಮಾಡ್ತೀವಿ ಅಂತಕ್ಕಂಥ ವಿಷಯ ಈ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತೀವಿ.
ಅಧ್ಯಕ್ಷ ಆದ ಪದ್ಮಾವತಿ ಸ್ವಾಮಿಯವರು ಗೊಬ್ಬರದಾಗ ಕುಡ್ಸ್ಕೊಂಡು ನಮಗೆ ಗೊಬ್ಬರ ಗೊತ್ತಿದ್ದಿಲ್ಲ ಅಂತ ಅವತ್ತಿಂದ ನಾವು ಗೊಬ್ಬರ ಕಂಡೆವು. ಅದಕ್ಕೆ ಸಲುವಾಗಿ ನಮಗೆ ಗೊಬ್ಬರದಾಗ ಕುಡ್ಸ್ಕೊಂಡೋಗಿ ಅಲ್ಲಿ ನಮ್ಗೆ ದಿಲ್ಲಿದಾಗ ಒಯ್ದು ಊಟ ಉಪಚಾರ ಎಲ್ಲ ಎಲ್ಲ ವ್ಯವಸ್ಥೆ ಮಾಡಿ ನಮಗೇನು ಆಶ್ವಾಸನೆ ಕೊಟ್ಟರು, ನಾವು ಈ ಬಜೆಟ್ ಮಂಡನೆದಾಗ ನಾವು ಬಜೆಟ್ ಮಂಡನೆ ನಾವು ಮಾಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿನ ಸಲುವಾಗಿ ನಾವು ಗಪ್ಪು ಕೊಟ್ಟೆವು. ಈಗ ಅನ್ಬೇಕಾದ್ರೆ ಬರತ್ತನ ತಾರೀಕು ಹಾದಿ ಕಾಯ್ದೆವು. ಹಾದಿ ಕಾಯ್ದೆ ಅನ್ಬೇಕಾದ್ರೆ ಈಗ ಬೀದಿ ಬೀಳತನ ನಮ್ಗೆ ಹೊಟ್ಟೆ ತುಂಬಲ್ಲ ಅಂತ ಹೇಳಿ ನಾವು ಇವತ್ತಿಂದ ನಾವು ಹೋರಾಟ ಮಾಡತ್ತಿದ್ದೆವು. ಮುಂದಿನ ಹೋರಾಟ ನಮಗ ಕೇಂದ್ರ ಸರ್ಕಾರ ಇವತ್ತಿನ ತನ ನಮಗೆ ಕೊಡೋದನ್ಬೇಕಾದ್ರೆ 2700 ರೂಪಾಯಿ. ಇನ್ನು ನಿಮ್ಮ ಕರ್ನಾಟಕ ನೀವು ನೋಡ್ಕೋರಿ ಅಂತ ಹೇಳತ್ ಕೈ ಬಿಟ್ಟಾನ. ಆ ಕೈ ಬಿಟ್ಟಿನ ಮ್ಯಾಗ ಕೈ ಜೋಡಿಸ್ಲಾಕ ನಮಗೆ ಬರ್ತದ. ಅವ್ರಿಗೆ ಹೆಂಗೆ ಮಣಿಸ್ಬೇಕಂಬ ನಮ್ಮ ಖುನ ಅದ. ಅವ್ರಿಗೆ ಮಣಸನ್ ಬೇಕಾದ್ರೆ ನಾವು ಹೆಂಗೆ ಗೆದ್ಕೋಬೇಕು, ನಾವು ಹೆಂಗೆ ತಗೋಬೇಕು ಅಂಬ ನಮ್ಮ ಖುನ ಅದ. UKG LKG ಕೊಡ್ತಾ ಅಂತೇಳಿ ಜೂನ್ ಇದು 3ನೇ ವರ್ಷದ ಜೂನ್ ಬರೋದದ. ಅದು ಬಿ ರೊಕ್ಕ ಅನ್ಬೇಕಾದ್ರೆ ಎಲ್ಲಾ ಸರ್ಕಾರ ಮಕ್ಕಳು ನಮ್ಮ ಮಕ್ಕಳು ಅನ್ಬೇಕಾದ್ರೆ ಇದೇ ಅಂಗನವಾಡಿದಾಗ ಉಳ್ದಿ ನಮ್ಮ ಮಕ್ಕಳು BA ಆಗ್ಯಾರ, ಡಿಗ್ರಿ ಆಗ್ಯಾರ, ಎಲ್ಲರಿಗೂ ಆಗ್ಯಾರ. ಈಗ ಎಲ್ಲಾನು ಬೇಕಾ ಖಾಸಗೀಕರಣ ಮಾಡ್ಲತ್ತಾರ. ರೈಲ್ವೆ ಖಾಸಗೀಕರಣ, ದವಾಖಾನೆ ಖಾಸಗೀಕರಣ, ಪ್ರತಿಯೊಂದು ಖಾಸಗೀಕರಣ ಮಾಡ್ಲತ್ತಾರ. ಈ ನಮ್ಮ ಮಕ್ಕಳು ಮ್ಯಾಗ ಕಲ್ತಿನ ಮಕ್ಕಳು ಅನ್ಬೇಕಾದ್ರೆ ಕೂಲಿಗೆ ಹೋಗ್ಲಕ್ಕೂ ಬರಲ್ಲ, ಸಾಲಿ ಮಾಡ್ಲಕ್ಕೂ ಬರಲ್ಲ. ಪ್ರೈಮರಿ ಸಾಲಿಗೆ ಹೋದ್ರ ಅನ್ಬೇಕಾ 5,000 ಕೊಟ್ಟು ನಮ್ಮ ಮಕ್ಕಳಿಗೆ ಅನ್ಬೇಕಾದ್ರೆ ಹೊಟ್ಟೆ ಕೊಡ್ಲತ್ತಾರ. ಎಲ್ಲ ಪೋಸ್ಟ್ ಅನ್ಬೇಕಾದ್ರೆ ಹಂಗೆ ಗದೆ ಹಿಡ್ಕೊಂಡು ಕುಂತಾರ. ಈಗ ಅನ್ಬೇಕಾದ್ರೆ ಆಗಿಂದಾಗಿ ಈ ಬರಂತ ಮಕ್ಕಳ ರಿಟರ್ನ್ಮೆಂಟ್ ಆಗಿ ಪ್ರತಿಯೊಂದು ಶಾಲೆಗ 3-4 ಗೌರ್ಮೆಂಟ್ ಟೀಚರ್ ಹಾರ, ಉಳಿದಿಂದೆಲ್ಲ ಅನ್ಬೇಕಾದ್ರೆ ಟೆಂಡರ್ ಮೇಲೆ ಇದ್ದಿನವ್ರು ಹಾರ. ಅವರಿಗೆಲ್ಲ ಗೌರ್ಮೆಂಟು ಸೆಲೆಕ್ಷನ್ ಮಾಡಬೇಕು, ಮುಂದಿನ ಭವಿಷ್ಯ ಮಕ್ಕಳದ್ದು ಅನ್ಬೇಕಾದ್ರೆ ಸುಧಾರಣೆ ಮಾಡ್ಬೇಕು ಅಂತ ಹೇಳಿ ನಾಲ್ಕು ಮಾತು ಹೇಳಿ ನಮಗೆ.
ಸೋನಿ, Bidar ತಾಲೂಕಾ ಅಧ್ಯಕ್ಷರು. ಇವತ್ತಿನ ದಿವಸ 21 ಕಾನೂನುಗಳ ರದ್ದು ಮಾಡಿ ಅದ್ರೊಳಗ 4 ಕಾನೂನುಗಳು ಮಾಡಿದಾರ. 4 ಕಾನೂನು ಅಂದ್ರ ಪ್ರತಿಯೊಂದ್ ಮನುಷ್ಯಗ ದಿನ ಖಾಲಿ ಕೇವಲ 178 ರೂಪಾಯಿ ನಿಗದಿ ಮಾಡ್ಯಾರ. 178 ರೂಪಾಯಿ ನಿಗದಿ ಮಾಡ್ಯಾರ. ನಾವು ನಮಗೇನು 26,000 ರೂಪಾಯಿ ಕೊಡಬೇಕು, 3ನೇ ಗ್ರೇಡ್ 4ನೇ ಗ್ರೇಡು ದರ್ಜೆ ನೌಕರರಂತ ಮಾಡಬೇಕು ಅಂತ ಹೇಳಿ ಗುಜರಾತ್ ಹೈಕೋರ್ಟು ಆದೇಶ ಕೊಟ್ಟಾರ. ಯಾರು 10 ವರ್ಷ ದುಡಿತಾರ ಅಂಥವ್ರಿಗೆಲ್ಲ ಪರ್ಮನೆಂಟ್ ಮಾಡ್ಬೇಕಂತ ಹೇಳಿ ಹೈಕೋರ್ಟ್ ತೀರ್ಮಾನ ಕೊಟ್ಟರು ಸಹಿತ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅದಕ್ಕೆ ಕೇರ್ ಮಾಡಲ್ದೇನೆ ಮತ್ತು ನಿಷ್ಕಾಳಜಿ ವಹಿಸಿ ಅವ್ರು ಏನು ಮಾಡ್ಯಾರ ಅಂದ್ರೆ ನಿಮ್ಗೆ 12,000 ಇದಕ್ಕಿಂತ ಹೆಚ್ಚದ, ನಿಮಗೆ ಒಂದು ದಿನಕ್ಕೆ 178 ರೂಪಾಯಿ ಕೊಡ್ತೇವೆ ಅಂತ ಹೇಳಿ ನಿಗದಿ ಮಾಡ್ಯಾರ. ಅದೊಂದು ಕಾನೂನು ಆಯಿತು. ಇನ್ನೊಂದು ನಮಗೆ ಹೋರಾಟ ಮಾಡುವ ಹಕ್ಕೇ ಕಿತ್ಕೊಂಡಾರ. ನಾವು ಹೋರಾಟ ಮಾಡಲಿಲ್ಲ, ಹೋರಾಟ ಮಾಡುವ ಹಕ್ಕು ನಮ್ಮದು, ಶಾಲೆ ಕಲಿಯುವ ಹಕ್ಕು ನಮ್ಮದು, ಬದುಕೋ ಹಕ್ಕು ನಮ್ಮದು. ನಮ್ಗೆ ಅನ್ಯಾಯ ಆಗದಾಗ ನಾವು ಧ್ವನಿ ಎತ್ತ ಹಕ್ಕು ನಮ್ದು ಇರ್ತದ. ಹಂಗಾಗಿ ನಮ್ಮ ಹಕ್ಕುಗಳೆಲ್ಲ ಕಿತ್ಕೊಲತ್ತದ.
ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕರ ಫೆಡರೇಷನ್ AITC. ಇವತ್ತು ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಎಲ್ಲ ರೈತ ವರ್ಗದವರಿಗೂ ಮತ್ತು ಮಹಿಳೆಯರಿಗೂ ಮತ್ತು ಎಲ್ಲ ಕಾರ್ಮಿಕ ವರ್ಗದವರಿಗೂ ಇವತ್ತು ದೊಡ್ಡ ಒಂದು ಮೋಸವನ್ನು ಮಾಡಿದೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಮತ್ತು ಏನು ಇವು ಅಮೆರಿಕ ಜೊತೆ ಏನು ಒಪ್ಪಂದ ಮಾಡ್ಕೊಂಡಾರ ಅದು ಕೂಡ ನಾವು ಖಂಡಿಸ್ತೇವೆ. ಇವತ್ತು ನಮ್ಮ ಮಹಿಳೆಯರಿಗೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರ. ಇವತ್ತು ಮಹಿಳೆಯರಿಗೆ ಇವತ್ತು ಸಾವಿರಾರು ಮಹಿಳೆಯರು ಇವತ್ತು ರೋಡಿಗೆ ಬಂದು ನಿಂತಿದ್ವಿ. ಇವತ್ತು ಮೋದಿ ಸರ್ಕಾರ ಕಣ್ ಕಾಣ್ತಾ ಇಲ್ಲೇನು? ನಾನು ಅದಾನಿಗೆ ಅಂಬಾನಿಗೆ ಏನೋ ಮಾಡಿ ನೀವು ಮಾಡ್ತಾ ಇದ್ದೀರಿ, ಆದ್ರೆ ಇವತ್ತು ಕೂಲಿ ಕಾರ್ಮಿಕರು ಇವತ್ತು ಭಿಕ್ಷೆ ಬೇಡಂತ ಪರಿಸ್ಥಿತಿ ಬಂದ್ ನಿಂತಿರಿ. ಇವತ್ತು ಏನು ನೀವು 4 ಕಾಯ್ದೆಗಳು ತಂದಿರಿ, ಆ 4 ಕಾಯ್ದೆಗಳು ನೀವು ಹಿಂದೆ ಪಡಿಬೇಕು. ಮತ್ತೆ ಏನು ಅಮೆರಿಕ ಜೊತೆ ನೀವೇನು ಒಪ್ಪಂದ ಮಾಡ್ಕೊಂಡಿರಿ, ಆ ಒಪ್ಪಂದ ಹಿಂದೆ ಪಡಿಬೇಕು. ಮತ್ತೆ ನಮ್ಮ ಒಂದು ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕರಿಗೆ ನಾನು ಪಿಂಚಣಿ ಕೊಡ್ತೀನಿ ಮತ್ತು ನಿಮ್ಮ ಬೆಲೆ ಏರಿಕೆಯಲ್ಲಿ ನಾನು ನಿಮಗೆ ಸಂಬಳವನ್ನು ಹೆಚ್ಚಿಗೆ ಮಾಡ್ತೀನಿ ಅಂತ ಆಶ್ವಾಸನೆಗಳು ಕೊಟ್ಟಿದ್ದೀರಿ. ಆದ್ರೆ ಇವತ್ತು ಕಾರ್ಯರೂಪದಾಗ ಯಾವುದು ಬಂದಿಲ್ಲ, ಇವತ್ತು ಕಾರ್ಯರೂಪದಾಗ ಬಂದಿಲ್ಲ. ಯಾಕೆ ಮೋದಿ ಸರ್ಕಾರ ನಮಗೆ ಹೆಣ್ಮಕ್ಳಿಗೆ ಮೋಸ ಮಾಡ್ತಾ ಇದೆ? ಇವತ್ತು ಇಡೀ ದೇಶದಂತ ಮಹಿಳೆಯರು ಇವತ್ತು ಧಿಕ್ಕಾರ ಹಾಕಿ ಇವತ್ತು ಬೀದಿಗಿಳಿತಾ ಇದೀವಿ. ಇವತ್ತು ನಾವು ಬೀದಿಗಿಳಿಬೇಕಾದ್ರೆ ಇದು ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಅಂತ ಹೇಳಿ ಖಂಡಿಸ್ತೇನೆ ನಾನು. ನನ್ನ ಹೆಸರು ಚಂದ್ರಕಲಾ, ಜಿಲ್ಲಾಧ್ಯಕ್ಷ, Bidar ಜಿಲ್ಲೆ.
ಜನ ವಿರೋಧಿ, ಕಾರ್ಮಿಕ ವಿರೋಧಿ, ರೈತ ವಿರೋಧಿ ನೀತಿಗಳನ್ನೇನು ತಂದಾರ, ಇದನ್ನ ವಿರೋಧಿಸಿ ಈ ಒಂದು ಚಳುವಳಿ ಇರ್ತಕ್ಕಂಥದ್ದು. ಇಡೀ ದೇಶವ್ಯಾಪಿ ಇವತ್ತು 12ನೇ ತಾರೀಕು, ಫೆಬ್ರವರಿ 12ನೇ ತಾರೀಕು ಈ ಒಂದು ಹೋರಾಟಕ್ಕೆ ಕರೆ ಕೊಡಲಾಗಿತ್ತು. ಇಲ್ಲಿ ಮುಖ್ಯವಾಗಿ ನಾವು ಎತ್ತಿರೋ ಬೇಡಿಕೆಗಳಂತ ಹೇಳಿದ್ರೆ, ಏನು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಜನಪರವಾದ, ಕಾರ್ಮಿಕರ ಪರವಾದ ಕೆಲಸ ಮಾಡಬೇಕಾಗಿತ್ತು. ಬದಲಾಗಿ ಕಾರ್ಮಿಕ ವಿರೋಧಿ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತು ಕಾರ್ಮಿಕ ವಿರೋಧಿ ಅಂದ್ರೆ ಯಾರು ಪರವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ದೊಡ್ಡ ದೊಡ್ಡ ಮೊನೋಪೋಲಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕಾರ್ಮಿಕರ ಹಕ್ಕುಗಳನ್ನ, ಕಾರ್ಮಿಕರ ವೇತನನ, ಕಾರ್ಮಿಕರ ಏನು ರಕ್ತ ಹರಿಸಿ ಕಾಯ್ದೆಗಳನ್ನ ತಂದ್ಕೊಂಡಿದ್ರು, ಕನಿಷ್ಠ ವೇತನ, ಆಮೇಲೆ 8 ಗಂಟೆ ದುಡಿಮೆ, ಆ ಮಹಿಳಾ ಕಾರ್ಮಿಕರಿಗಿರ್ತಕ್ಕಂಥ ಹಕ್ಕುಗಳು, ಇವನ್ನೆಲ್ಲಾನು ಕೂಡ ಗಾಳಿಗೆ ತೂರಿ ಅವನ್ ತುಳಿದಾಕಿ ಇವತ್ತು ಲೇಬರ್ ಕೋಡ್ ಅಂತ ತರ್ತಾ ಇದ್ದಾರೆ. ಲೇಬರ್ ಕೋಡ್ ಒಂದ್ ವೇಳೆ ಬಂದ್ರೆ ಇವತ್ತು ಕಾರ್ಮಿಕರಿಗಿರ್ತಕ್ಕಂಥ ಎಲ್ಲ ಹಕ್ಕುಗಳು ಹರಣ ಆಗತ್ತೆ. ಯೂನಿಯನ್ ಮಾಡ್ಕೊಳಕ್ ಒಂದು ಕಾಯ್ದೆ, ಕನಿಷ್ಠ ವೇತನಕ್ಕೆ ಮತ್ತೊಂದು ಕಾಯ್ದೆ, ಇವತ್ತು ಮಿನಿಮಮ್ ವೇಜ್ ಅನ್ನೋದಿರಲ್ಲ, 8 ತಾಸು ದುಡಿಮೆ ಅನ್ನೋದಿರಲ್ಲ, ಹೆಣ್ಮಕ್ಳಿಗೆ ರಕ್ಷಣೆ ಅನ್ನೋದಿರಲ್ಲ. ಇಂಥ ಒಂದು ನೀತಿನ ವಿರೋಧಿಸಿ ಇವತ್ತೇನು ಮಾಡ್ತಾ ಇದೀವಿ. ಸರ್ಕಾರ ಇವಾಗಾದರೂ ಎಚ್ಚೆತ್ಕೊಳ್ಬೇಕು. ಎಲ್ಲ ಕಾರ್ಮಿಕರಿಗೆ ಅವರ ಹಾರ್ಡ್ ಅರ್ನ್ಡ್ ಏನವರು ರಕ್ತ ಬೆವರು ಸುರಿಸಿ ಪಡ್ಕೊಂಡಿದ್ದಾರೆ, ಆ ಕಾಯ್ದೆಗಳನ್ನು ಮರುಸೃಷ್ಟಿ ಮಾಡಬೇಕು. ಈವನ್ ನರೇಗಾ ಕಾಯ್ದೆನೂ ಕೂಡ ಅದನ್ನ ಹಾಗೆ ಉಳಿಸ್ಬೇಕು. ಅದು ಕೂಡ ರೈತರ ಒಂದು ಜೀವಾಳ, ರೈತ ಕಾರ್ಮಿಕರ ಜೀವಾಳ ಅದು. ಸೊ ಈ ಒಂದು ಮುಖ್ಯವಾದ ಬೇಡಿಕೆ ಇಟ್ಕೊಂಡು ನಾವು ಮಾಡ್ತಾ ಇದೀವಿ ಸರ್. ನನ್ನ ಹೆಸರು ಮಹೇಶ್ ನಾಡಗೌಡ, AIUTUC ಜಿಲ್ಲಾ ಸಂಚಾಲಕ.
ಬಿಸಿ ಊಟನೇ ಮಾಡ್ತೀನಿ ಸರ್. ಎಷ್ಟ್ ಮಂದಿ ವಿಧವಾಗಳು ತೋಲ್ ಮಂದಿ ಹರರಿ ಸರ್. ನಾವ್ ಏನ್ ಮಾಡ್ಬೇಕು ಗರೀಬ್ ಜನ, ನಮ್ಗೇನ್ ಗಂಡಿಲ್ಲ ಏನಿಲ್ಲ ರೀ ಸರ್. ನಾವ್ ಏನ್ ಮಾಡಿ ಬದುಕ್ಬೇಕು? 4,000ದಾಗ ಏನಾಯ್ತು ಸರ್? ಹಾಸ್ಪಿಟಲ್ ಹೋಗ್ಬೇಕಂದ್ರ ಒಂದ್ 1,000 ರೂಪಾಯಿ ಹತ್ಲತ್ತಾರ ಸರ್. ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕಂದ್ರೂ ರೊಕ್ಕ, ಪ್ರೈವೇಟ್ ಹೋಗ್ಬೇಕಂದ್ರೂ ರೊಕ್ಕ ಹತ್ತತ್ರಿ ಸರ್. ಪಗಾರ ಹೆಚ್ಚು ಮಾಡ್ರಿ ಸರ್. ನಾವು ಬಡೋರ್ ಇದ್ದೇವು, ಎರಡೆರಡು ಹೆಣ್ಮಕ್ಳವ, ದುನಿಯಾದ ಕಷ್ಟ ದಿಂದ ಇದು ಅಡ್ಗೆ ಮಾಡ್ಕೊತ ಹೊಂಟಿದೇವ್ರಿ ಸರ್. ಕೈ ಜೋಡಸ್ ಹೇಳ್ತೀನಿ ರೀ ಸರ್ ಸಿದ್ದರಾಮಯ್ಯ ಅವ್ರಿಗೆ ಮತ್ ಈಶ್ವರ್ ಖಂಡ್ರೆ ಅವ್ರಿಗೆ ಎಲ್ಲರಿಗೂ ಕೈ ಜೋಡ್ಸ್ ಹೇಳ್ತಾ ಇದೀನಿ ಸರ್. ಏನಾರ ಮಾಡ್ರಿ, ನಮ್ಗ್ ಪಗಾರ ಹೆಚ್ಚಿಗೆ ಮಾಡಿ ಸರ್. ಮೂರ್ ಮೂರ್ ಮಕ್ಕಳಿಗೆ ಹ್ಯಾಂಗ್ ಮಾಡ್ರಿ, ವಿಧವಾ ಹೆಣ್ಮಕ್ಳು ಇದ್ದೇವ್ರಿ ಸರ್. ನನ್ನ ಹೆಸರು ಲಕ್ಷ್ಮೀಬಾಯಿ ಅದರಿ ಸರ್, ರುದ್ನೂರ್ ತಾಂಡ ಲಕ್ಷ್ಮೀಬಾಯಿ ಇದ್ದೇರಿ ಸರ್.
CITU ನಾವು ಇವತ್ತು ನಮ್ಮ ಬೇಡಿಕೆಗಳನ್ನು ಮೇಲಿಂದ ರದ್ದು ಮಾಡ್ಯಾರ, ಅದೆಲ್ಲ ವಾಪಸ್ ತೆಕ್ಕೋಬೇಕು, ಪರ್ಮನೆಂಟ್ ಮಾಡಬೇಕು, ಕಾಯಂ ಕೆಲಸ ಕೊಡಬೇಕು, ಪೆನ್ಷನ್ ಕೊಡಬೇಕು, ಗ್ರ್ಯಾಚ್ಯುಟಿ ಕೊಡಬೇಕು. ನಾವು ಮುಂದೆ ಹೋರಾಟ ಇಷ್ಟೆಲ್ಲ ಕೊಟ್ಟ ಮ್ಯಾಗ ಹೋರಾಟ ಯಾರು ಭೀ ಮಾಡೋದೇ ಇಲ್ಲ. ಫೋಟೋ ಪಿಕ್ಚರ್ ಬಂದ್ ಮಾಡಬೇಕು, ಆಮೇಲೆ ಮಕ್ಳಿಗೆ ಒಳ್ಳೆ FRS ಬಂದ್ ಮಾಡ್ಬೇಕು, ಒಳ್ಳೆ ರೇಷನ್ ಕೊಡಬೇಕು, ಒಳ್ಳೆ ತಿಂಡಿ ಕೊಡಬೇಕು ಅಂತ ಹೇಳಿ ನಾವೆಲ್ಲ ಬೇಡ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳು ಒಪ್ಪೋರಿಗೆ ನಾವು ಇದು ಹೋರಾಟ ನಿಲ್ಸಲ್ಲ, ಮತ್ತು ಮುಂದೆ ನಾವು MPಗಳ ಮನೆ ಮುಂದೆಲ್ಲ ಹೋರಾಟ ಮಾಡ್ತೇವೆ ನಾವು.
ಹೆಣ್ಮಕ್ಳು ಅಂದ್ರೆ ತಮ್ಮ ಕುಟುಂಬದವರು ಅಂತ ತಿಳ್ಕೊಳ್ಳಿ ಸರ್. ನಮಗ್ ಬೀದಿಗೆ ತರ್ಲಕ್ ಹೋಗ್ಬೇಡ್ರಿ. ಇವತ್ತಿನ ಒಂದು ಕೆಲಸ ನಾವು ಇಮ್ಯುನೈಸೇಷನ್ ಬಿಟ್ಟು ನಾವು ಇಲ್ಲಿ ಬಂದಿದ್ದೇವೆ. ಎಷ್ಟೋ ಜನಕ್ಕೆ ನಾವು ಪೋಲಿಯೋ ಲಸಿಕೆಗಳನ್ನು ಕೊಡಬೇಕು. ಆದ್ರೆ ಇವತ್ತು ನಾವು ಈ ಒಂದು ಬೀದಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಕೂಗನ್ನು ನಿಮ್ಮ ತನಕ ಕೇಳಿಸ್ತಾ ಇದ್ದೇವೆ. ದಯಮಾಡಿ ಇದು ಇಲ್ಲಿಗೆ ನಿಲ್ಲಿಸಿ. ಪದೇ ಪದೇ ನಿಮಗೆ ಬೀದಿಗೆ ಎಳೆಯೋದು ಬೇಡ ಸರ್. ಇಲ್ಲಿವರೆಗೆ ಈ ಬರುವ ಹೊಸ ಬಜೆಟ್ ಆದ್ರೂ ನಮಗೆ ಈ ಒಂದು 15,000 ನಾವು ಫಿಕ್ಸ್ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿಯಾಗಿ ಕೇಳಿಕೊಳ್ಳುತ್ತೇನೆ. 10 ಬೆಡ್ಡೆಡ್ ಕವಿತಾ ಆಶಾ, Bidar.
ಇವತ್ತು ಈ ಬಿಸಿಲು ಬಂದಿತ್ತು ಅಂದ್ರೆ ನರೇಂದ್ರ ಮೋದಿನೇ ಕಾರಣ ಅಂತ ಹೇಳ್ಬೋದು ಸರ್. ಇವತ್ತು ಬಿಸಿಲಿಗೆ ಬರ್ಬೇಕಾದ್ರೆ ನರೇಂದ್ರ ಮೋದಿನೇ. ಬೇಟಿ ಬಚಾವ್ ಬೇಟಿ ಪಡಾವ್ पढ़ा के कहाँ रखना बच्चों को यहाँ काम करने के लिए, धूप में खड़ने के लिए? नरेंद्र मोदी, आपसे मैं गुजारिश करती हूँ, ये न्याय जो है अच्छा नहीं है आपको। मैं सभी देशवासियों के पर बात करती हूँ, जो आपने कानून ले सभी चार संहिता को वापस लीजिए। हमारे जो गरीब है, महिला है, काम करे, बिसी उठे के कार्य करते हो, इतना मेहनत करते हैं, बोल नहीं सकते। और स्कूल में जाते हैं, खाना पकाना और दूध गर्म करना, बच्चों को संभालना, और अगर अंडे छिले तो उसमें कीड़ा है और चावल में कीड़ा है, तुम ही चावल दे दे, क्या हमारे घर में निकाल दे चावल? नरेंद्र मोदी, तुमको शर्म आना चाहिए। हम कर्नाटक से बात करती हो, हमारे चावल नहीं है, हमारे पास है, क्या बोलते हैं, हमारी फैक्ट्री नहीं है, कारखाने नहीं है चावल का, दाल का नहीं है राशन, तुम बेचते हो केंद्र सरकार से, राज्य सरकार। हमारे महिलाएं खाली पकवान करते हैं और उनके ऊपर ही तुम कीड़े डाल रहे हो और तुम चावल कच्चा पका रहे हो, ये क्या लगा करके हम जो मेहनत करते हैं उसको क्या करना चाहिए? हमको उतना ही वेतन। रुक्मिणी से।